ಆಭರಣ ಬಂತು, ನೂರೊಂದಾಭರಣ ಬಂತು.
ಬಾಗಲಕೋಟೆ ನಗರದ ಮುಚ್ಚಕಂಡಿ ಕ್ರಾಸ್ ಬಳಿಯ ಸ್ವಾಮಿ ಸನ್ನಿಧಾನದ ಗುರುಸ್ವಾಮಿಗಳಾದ ಸಂಗಪ್ಪ ದುಬಲಗುಂಡಿ ಅವರ ಸುಪುತ್ರ ಹಾಗೂ ಶ್ರೀ ವೀರೇಶ್ ಕಲಬುರ್ಗಿ ಗುರುಸ್ವಾಮಿಗಳ ಶಿಷ್ಯರಾದ ಶ್ರೀ ನವೀನ್ ಕಪಾಲಿ ಅವರ ಹದಿನೆಂಟನೇ ವರ್ಷದ ಶಬರಿಮಲೆ ಯಾತ್ರೆಯ ಅಂಗವಾಗಿ ಅವರ ನಿವಾಸದಲ್ಲಿ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆಯು ಅತ್ಯಂತ ಭಕ್ತಿಭಾವದಿಂದ ಜರುಗಿತು. ಗುರುದೀಕ್ಷೆ ಮತ್ತು ಪೂಜಾ ವಿಧಿವಿಧಾನ. ಇದೇ ಸಂದರ್ಭದಲ್ಲಿ ಗುರುಸ್ವಾಮಿಗಳಾದ ಶ್ರೀ ವೀರೇಶ್ ಕಲಬುರ್ಗಿ ಅವರು ತಮ್ಮ ಶಿಷ್ಯ ನವೀನ್ ಕಪಾಲಿ ಅವರಿಗೆ ತೆಂಗಿನ ಸಸಿ ವಿತರಿಸಿ ಹಾಗೂ ಕೈಗೆ ನಾಗಬೆತ್ತವನ್ನಿತ್ತು ಗುರುದೀಕ್ಷೆ ನೀಡಿದರು. ಮಹಾಪೂಜೆಯ ಪೌರೋಹಿತ್ಯವನ್ನು ವಿದ್ಯಾನಂದ ಬಡಿಗೇರ ಗುರುಸ್ವಾಮಿಗಳು ವಹಿಸಿಕೊಂಡು ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳನ್ನು ನೆರವೇರಿಸಿಕೊಟ್ಟರು. ಗಣ್ಯರ ಉಪಸ್ಥಿತಿ. ಕಾರ್ಯಕ್ರಮದಲ್ಲಿ ಗುರುಸ್ವಾಮಿಗಳಾದ ರಮೇಶ ಶರಾಬಿ, ಪರಶುರಾಮ್ ಬಾವಿಕಟ್ಟಿ, ಶಿವಾನಂದ ಪವಾರ, ಅಶೋಕ್ ಶಹಾಪುರ, ಬಸವರಾಜ್ ಹೇಳವರ ಸೇರಿದಂತೆ ಅನೇಕ ಸನ್ನಿಧಾನಗಳ ಗುರುಸ್ವಾಮಿಗಳು, ಮಾಲಾಧಾರಿಗಳು ಹಾಗೂ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ತೀರ್ಥ ಪ್ರಸಾದ ಸ್ವೀಕರಿಸಿದರು.
ರಾಜರಾಜನ ನನ್ನಪ್ಪ ನೀ ಭಸ್ಮದ ಕೊಳವೆ ಅಯ್ಯಪ್ಪ. ಪಂಚಾಮೃತ ಅಭಿಷೇಕ ನಿನಗಪ್ಪ, ನೀ ಭಸ್ಮದ ಕೊಳವೆ ಅಯ್ಯಪ್ಪ. ಪಂಚಾಮೃತ ಅಭಿಷೇಕ ನಿನಗಪ್ಪ, ನೀ ಭಸ್ಮದ ಕೊಳವೆ ಅಯ್ಯಪ್ಪ. ಪಂಚಾಮೃತ ಅಭಿಷೇಕ ನಿನಗಪ್ಪ, ನೀ ಭಸ್ಮದ ಕೊಳವೆ ಅಯ್ಯಪ್ಪ. ರಾಜಾದಿರಾಜನ ನನ್ನಪ್ಪ, ನೀ ರಾಜಕುಮಾರನೇ ಅಯ್ಯಪ್ಪ. ರಾಜಾದಿರಾಜನ ನನ್ನಪ್ಪ, ನೀ ರಾಜಕುಮಾರನೇ ಅಯ್ಯಪ್ಪ. ಪರಮಲ ವಾಸನೆ ಅಯ್ಯಪ್ಪ, ನೀ ನಿಲಿಮಲ ವಾಸನೆ ಅಯ್ಯಪ್ಪ. ಬಂತು ಪಂದಳ ರಾಜನ ಅರಮನೆಯಿಂದ ಆಭರಣ ಬಂತು.
ಆಭರಣ ಬಂತು, ನೂರೊಂದಾಭರಣ ಬಂತು, ನೂರೊಂದಾಭರಣ ಬಂತು. ಪಂದಳ ರಾಜನ ಅರಮನೆಯಿಂದ ಆಭರಣ ಬಂತು, ಪಂದಳ ರಾಜನ ಅರಮನೆಯಿಂದ ಆಭರಣ ಬಂತು.
ಹುಲಿಯೇರಿ ಬಂದವಗೆ.
ಆಭರಣ ಬಂತು, ನೂರೊಂದಾಭರಣ ಬಂತು, ನೂರೊಂದಾಭರಣ ಬಂತು. ಪಂದಳ ರಾಜನ ಅರಮನೆಯಿಂದ ಆಭರಣ ಬಂತು, ಪಂದಳ ರಾಜನ ಅರಮನೆಯಿಂದ ಆಭರಣ ಬಂತು. ಹುಲಿಯೇರಿ ಬಂದವಗೆ ನಮ್ಮ ಹುಲಿ.